ಹಲೋ ಎಲ್ರಿಗೂ ನಮಸ್ಕಾರ. ದುಲೀಪ್ ಟ್ರೋಫಿ ಸ್ಕ್ವಾಡನ್ನು ಬಿಟ್ಟಿದ್ದಾರೆ. ನಾಲ್ಕು ಟೀಮ್ನ ಕ್ಯಾಪ್ಟನ್ ಆಗಿ ಯಾರ್ಯಾರು ಆಯ್ಕೆಗೊಂಡಿದ್ದಾರೆ, ಹಾಗೆಯೇ ಟೀಮ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಇಲ್ಲ. ಮೊದಲನೇದಾಗಿಯೇ ಹೇಳ್ಬಿಡ್ತೀನಿ. ಎಲ್ಲ ರಿಪೋರ್ಟ್ಸ್ಗಳ ಪ್ರಕಾರ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ದುಲೀಪ್ ಟ್ರೋಫಿ ಯಾವ್ದಾದ್ರು ಟೀಮ್ನಲ್ಲಿ ಇರ್ತಾರೆ ಅಂತ ರಿಪೋರ್ಟ್ಸ್ಗಳು ಬಂದಿತ್ತು. ಅದು ಸುಳ್ಳಾಗಿದೆ. ಯಾಕಂದರೆ ನಾಲ್ಕು ಡಿಫ್ರೆಂಟ್ ಕ್ಯಾಪ್ಟನ್ಗಳು ಸೆಲೆಕ್ಟ್ ಆಗಿದ್ದಾರೆ ಮತ್ತು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅದ್ಯಾವುದು ಟೀಮ್ನಲ್ಲಿ ಫೀಚರ್ ಆಗ್ತಾ ಇಲ್ಲ. ನಾಲ್ಕು ಟೀಮ್ಗಳು ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ಸ್ಕ್ವಾಡ್ಗಳು ಹೇಗಿದೆ ಅಂತ ನೋಡ್ಬಿಡೋಣ. ಟೀಮ್ ಎ ಸ್ಕ್ವಾಡ್ ಹೀಗಿದೆ. ಶುಭ್ಮನ್ ಗಿಲ್ ಅವರಿಗೆ ಕ್ಯಾಪ್ಟನ್ಸಿಯನ್ನು ಕೊಟ್ಟಿದ್ದಾರೆ. ಅವರ ಬಿಟ್ಟರೆ ಶಿವಮ್ ದುಬೆ, ಆವೇಶ್ ಖಾನ್, ಮಯಾಂಕ್ ಅಗರ್ವಾಲ್, ತನುಷ್ ಕೋಟಿಯಾನ್, ವಿದ್ವತ್ ಕಾವೇರಪ್ಪ, ರಿಯಾನ್ ಪರಾಗ್, ಕುಲ್ದೀಪ್ ಯಾದವ್, ಕುಮಾರ್ ಕುಶಾಗ್ರ, ಹಾಗೆಯೇ ಧ್ರುವ್ ಜುರೇಲ್, ಆಕಾಶ್ದೀಪ್, ಶಾಶ್ವತ್ ರಾವತ್, KL Rahul ಅವರು ಕೂಡ ಇದ್ದಾರೆ. ಪ್ರಸಿದ್ಧ ಕೃಷ್ಣ, ತಿಲಕ್ ವರ್ಮಾ, ಹಾಗೆಯೇ ಖಲೀಲ್ ಅಹ್ಮದ್ ಅವರು ಇದ್ದಾರೆ. ಒಳ್ಳೆ ಸ್ಕ್ವಾಡನೇ ಇದು. ಹಾಗೆಯೇ ಟೀಮ್ ಬಿ ಸ್ಕ್ವಾಡ್ ಆಗಿದೆ ಅಂತ ನೋಡೋದಾದ್ರೆ ಅಭಿಮನ್ಯು ಈಶ್ವರನ್ ಅವರಿಗೆ ಕ್ಯಾಪ್ಟನ್ ಕೊಟ್ಟಿದ್ದಾರೆ. ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಇವರು ಸಖತ್ ಪರ್ಫಾರ್ಮೆನ್ಸನ್ನು ಕೊಟ್ಕೊಂಡು ಬರ್ತಿದ್ದಾರೆ. ಹಾಗೆಯೇ ಅದಕ್ಕಾಗಿ ಅವ್ರಿಗೆ ಕ್ಯಾಪ್ಟನ್ಸಿ ಪಟ್ಟವನ್ನು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ನಿತೀಶ್ ಕುಮಾರ್ ರೆಡ್ಡಿ ಸಬ್ಜೆಕ್ಟ್ ಟು ಫಿಟ್ನೆಸ್ ಇದೆ. ಹಾಗೆಯೇ ಮುಖೇಶ್ ಕುಮಾರ್, ಯಶಸ್ವಿ ಜೈಸ್ವಾಲ್, ವಾಷಿಂಗ್ಟನ್ ಸುಂದರ್, ರಾಹುಲ್ ಚಹಾರ್, ಸರ್ಫರಾಜ್ ಖಾನ್, ರವೀಂದ್ರ ಜಡೇಜಾ ಅವರು ಕೂಡ ಬ್ಯಾಕ್ ಆಗಿದ್ದಾರೆ. ಸಾಯಿ ಕಿಶೋರ್, ರಿಷಬ್ ಪಂತ್ ಅವರು ಕೂಡ ಮತ್ತೊಮ್ಮೆ ಬಂದಿದ್ದಾರೆ. ಮೊಹಮ್ಮದ್ ಸಿರಾಜ್ ಇದ್ದಾರೆ, ಮೋಹಿತ್ ಇದ್ದಾರೆ, ಮುಷೀರ್ ಖಾನ್ ಅವರು ಇದ್ದಾರೆ, ಯಶ್ ದಯಾಳ್ ಅವರು, ಹಾಗೆಯೇ ಜಗದೀಶನ್ ಅವರು ಇದ್ದಾರೆ ಬಿ ಸ್ಕ್ವಾಡ್ನಲ್ಲಿ. ಇನ್ನು ಟೀಮ್ ಸಿ ಸ್ಕ್ವಾಡ್ ಆಗಿದೆ ಅಂದರೆ ಋತುರಾಜ್ ಗಾಯಕ್ವಾಡ್ ಅವರಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ರೆ, ನೆಕ್ಸ್ಟು ಇಂದ್ರಜಿತ್ ಅವರಿದ್ದಾರೆ, ಆಮೇಲೆ ಅನ್ಶುಲ್ ಇದ್ದಾರೆ, ಸಾಯಿ ಸುದರ್ಶನ್, ರಿತಿಕ್ ಶೋಕಿನ್, ಹಾಗೆಯೇ ಹಿಮಾಂಶು ಚೌಹಾಣ್, ರಜತ್ ಪಾಟೀದಾರ್ ಅವರಿದ್ದಾರೆ, ಮಾನವ್ ಸುತಾರ್, ಮಯಾಂಕ್ ಮಾರ್ಕಂಡೆ, ಅಭಿಷೇಕ್ ಪೋರೆಲ್, ಉಮ್ರಾನ್ ಮಲಿಕ್, ಆರ್ಯನ್ ಜುಯಾಲ್, ಸೂರ್ಯಕುಮಾರ್ ಯಾದವ್ ಕೂಡ ಬೇಕಾಗಿದ್ದಾರೆ. ವೈಶಾಖ್ ವಿಜಯಕುಮಾರ್ ಮತ್ತು ಸಂದೀಪ್ ವಾರಿಯರ್ ಅವರು ಟೀಮ್ ಸಿ ಸ್ಕ್ವಾಡ್ನಲ್ಲಿ ಕಾಣಿಸ್ಕೊಳ್ಳಿದ್ದಾರೆ. ಇನ್ನು ಟೀಮ್ ಡಿ ಬರೋದಾದರೆ ಶ್ರೇಯಸ್ ಅವರಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ. ರಿಕ್ಕಿ ಭುವಿ, ಹರ್ಷಿತ್ ರಾಣಾ, ಅಥರ್ವ ತೈಡೆ, ಸರಣ್ ಜೈನ್ ಇದ್ದಾರೆ, ತುಷಾರ್ ದೇಶಪಾಂಡೆ, ಯಶ್ ದುಬೆ, ಅಕ್ಷರ್ ಪಟೇಲ್, ಆಕಾಶ್ ಸೆನ್ಗುಪ್ತಾ, ದೇವದತ್ ಪಡಿಕಲ್, ಅರ್ಷದೀಪ್ ಸಿಂಗ್, KS Bharat, Ishan Kishan. Ishan Kishan ಅವರು ಬಹಳ ದಿನಗಳ ಬಳಿಕ ಸ್ಕ್ವಾಡ್ನಲ್ಲಿ ಬಂದಿದ್ದಾರೆ. ಆದಿತ್ಯ ಠಾಕರೆ, ಸೌರಭ್ ಕುಮಾರ್. ಹೀಗೆ ಟೀಮ್ ಡಿ ಸ್ಕ್ವಾಡ್ ಇರೋದು. ಸೊ ಇದು ನಾಲ್ಕು ಸ್ಕ್ವಾಡ್ಗಳು ದುಲೀಪ್ ಟ್ರೋಫಿಯಾಗಿ ಹೋರಾಡ್ತಾರೆ. ಈ ಮ್ಯಾಚ್ ಇರೋದು ಸೆಪ್ಟೆಂಬರ್ 5ರಿಂದ ಇರುತ್ತೆ. ಮೋಸ್ಟ್ಲಿ ಬಾಂಗ್ಲಾ ಸೀರೀಸ್ಗೆ ಇರೋರು ಒಂದೇ ಮ್ಯಾಚ್ ಆಡ್ತಾರೆ ಅಂತ ಅನ್ಸುತ್ತೆ, ಅಥವಾ ಮುಗಿಯುತ್ತಾ ಗೊತ್ತಿಲ್ಲ, ಶೆಡ್ಯೂಲೆಲ್ಲ ನೋಡಿಲ್ಲ. ಸೊ ಹೀಗಿದೆ ಸ್ಕ್ವಾಡು. ಸೆಪ್ಟೆಂಬರ್ 5ರಿಂದ ದುಲೀಪ್ ಟ್ರೋಫಿ ಸ್ಟಾರ್ಟ್ ಆಗುತ್ತೆ. ರಿಪೋರ್ಟ್ಸ್ಗಳ ಬಂದಾಗೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಇದರಲ್ಲಿ ಫೀಚರ್ ಆಗ್ತಾ ಇಲ್ಲ. ಸೊ ಇದಾಗಿತ್ತು ಈಗಿನ ಅಪ್ಡೇಟು. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್.